ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋಂಥ ವಿಚಾರ ಏನು, ಬೆಳಗಾಂನ ಚಳಿಗಾಲದ ಅಧಿವೇಶನ ಸುವರ್ಣಸೌಧದಲ್ಲಿ ಏನು ಈ ಸರ್ಕಾರ ಅಧಿವೇಶನವನ್ನು ಪ್ರತಿ ವರ್ಷದ ಚಳಿಗಾಲದಲ್ಲಿ ಮಾಡುವಂಥ ಅಧಿವೇಶನವನ್ನು ಏನು ಹಮ್ಮಿಕೊಂಡಿದ್ದಾರೆ, ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಜೊತೆಗೆ ಏನು ವಿಧಾನಸೌಧ ಮುತ್ತಿಗೆ ಅಂತೇಳಿ ರೈತರಿಂದ ಅಂತೇಳಿ ಏನು ಇದು ಮಾಡಿದರು, ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟದ ವತಿಯಿಂದ ಸುವರ್ಣಸೌಧ ಮುತ್ತಿಗೆಗೆ ನಾವು ಕೈ ಜೋಡಿಸ್ತಿಲ್ಲ. ನಾವು ಈಗಾಗಲೇ ಮುಖ್ಯಮಂತ್ರಿಗಳನ್ನ ಅವ್ರ ನಿವಾಸದಲ್ಲಿ ಭೇಟಿ ಮಾಡಿ ಕೆಲವು ವಿಚಾರಗಳನ್ನ ಮಾತಾಡಿದ್ದೇವೆ. ನಮ್ಮ ಹಿರಿಯ ಮುಖಂಡರಾದಂಥ ಬೀರಪ್ಪ ದೇಶ್ನೂರವರು ಮತ್ತು ಏನಿವತ್ತು ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಹಿರಿಯ ಮುಖಂಡರುಗಳು ಇವತ್ತೇನು ಮುಖ್ಯಮಂತ್ರಿಗಳ ಮನೆಯಲ್ಲಿ ಮತ್ತು ವಿಧಾನಸೌಧದಲ್ಲಿ ಭೇಟಿ ಮಾಡಿ ಚರ್ಚಿಸ್ತೀವಿ ಅಂತ ಹೇಳಿದರೆ, ಏನು ರೈತರದ್ದು ಏನು ಸಮಸ್ಯೆ ಇದೆ, ವಕ್ಫ್ ಬೋರ್ಡ್ ಇರ್ಬೋದು, ಮತ್ತು ರೈತರ ಸಾಲ ಇರ್ಬೋದು, ಮತ್ತು ಈ ಫಾರೆಸ್ಟ್ ಲ್ಯಾಂಡಲ್ಲಿ ಫಾರೆಸ್ಟ್ ಅವ್ರು ಏನು ಇವತ್ತು ರೈತ ಮಾಡ್ತಿರೋ ನೂರಾರು ವರ್ಷದಿಂದ ಮಾಡ್ತಿರುವಂಥ ಭೂಮಿನ ಫಾರೆಸ್ಟ್ ಅವ್ರು ಇವತ್ತು ಅಕ್ವೈರ್ ಮಾಡ್ಕೋಬೇಕು ಅಂತ ಹೊರಟಿರೋದು, ಮತ್ತು ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಮಳೆಯಾಗಿ ಅನಾಹುತ ಆಗಿರುವಂಥ ಒಂದು ಪರಿಹಾರ ಆಗದೇ ಇರುವಂಥ ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಿದ್ದೇವೆ. ಮುಖ್ಯಮಂತ್ರಿಗಳು ನಾವು ಬಗೆಹರಿಸ್ತೀವಿ, ಜೊತೆಗೆ ನಿಮ್ಮನ್ನೆಲ್ಲ ಕರೆದು ಒಕ್ಕೂಟದ ಚರ್ಚೆ ಮಾಡಿ ಅಧಿವೇಶನದಲ್ಲಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ಅದಕ್ಕೆ ನಮ್ಮ ಹೋರಾಟವನ್ನು ಹಿಂಪಡೆದು ಸುವರ್ಣಸೌಧ ಮುತ್ತಿಗೆಗೆ ನಮ್ಮ ಅಭಿಪ್ರಾಯ, ನಮ್ಮ ಒಪ್ಪಂದ ಇಲ್ಲ ಅಂತೇಳಿ ನಾವಿವತ್ತೇನು ವಾಪಸ್ ಮಾಡಿದ್ದೀವಿ. ಅದು ಈಗಾಗಲೇ ಬೆಳಗ್ಗೆನೇ ನಾವೆಲ್ಲ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಜೊತೆಗೆ ಇವತ್ತು ಇಡೀ ರಾಜ್ಯಾದ್ಯಂತ ನಮ್ಮ ಕಾರ್ಯಕರ್ತರು ಎಲ್ಲ ಗ್ರೂಪ್ಗಳಲ್ಲಿ ಹಾಕೊಂಡು ಅದನ್ನು ತೋಡ್ತೀವಿ. ನಾವು ಯಾವುದೇ ಸರ್ಕಾರಗಳು ಬಂದರೂ ಈ ದೇಶದಲ್ಲಿ ಸಮಸ್ಯೆಗಳು ಇದ್ದೇ ಇರ್ತದೆ. ಬಟ್ ನಾವೇನು ಹೇಳ್ತೀವಿ ಅಂತಂದರೆ, ಫಸ್ಟ್ ಅವಕಾಶ ಕೊಟ್ಟು, ಅವಕಾಶ ಕೊಟ್ಟಾಗ ಅವರು ಮಾಡಲಿಲ್ಲ ಅಂದಾಗ ಉಗ್ರವಾಗಿ ಹೋರಾಟವನ್ನು ಮಾಡೋದಕ್ಕೆ ನಾವೆಲ್ಲ ಸಜ್ಜರಾಗಿದ್ದೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರು ಕೂಡ ಒಂದು ರೈತ ಸಂಘದಿಂದ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಗರಡಿಯಿಂದ ಬೆಳೆದವರು ಮಾನ್ಯ ಸಿದ್ದರಾಮಯ್ಯನವರು. ಅವ್ರಿಗೂ ಈ ದೇಶದ ರೈತರು, ಈ ರಾಜ್ಯದ ರೈತರು ಕಷ್ಟ ಏನು ಅಂತ ಗೊತ್ತಿದೆ. ಅವರೊಬ್ಬ ರೈತನ ಮಗ. ಅದರಿಂದಾಗಿ ಅವ್ರಿಗೆ ನಾವು ಮನವರಿಕೆ ಮಾಡಿದ್ದೀವಿ. ನಾವು ಅಧಿವೇಶನಕ್ಕಿಂತ ಫಸ್ಟೇನೆ ನಮ್ಮ ಒಕ್ಕೂಟದ ಎಲ್ಲ ಲೀಡರ್ಗಳನ್ನ ಕರೆದು ಸಭೆ ಮಾಡಿ ನಂತರ ಸೆಷನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕೇಳಿರುವಂಥ ಬೇಡಿಕೆಗಳನ್ನ ಸೆಷನ್ನಲ್ಲಿ ಚರ್ಚೆ ಮಾಡ್ತೀವಿ ಅಂತ ನಮಗೆ ಮಾತು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೀವೇನು ಚರ್ಚೆ ಮಾಡಿ ವಕ್ಸ್ ಬೋರ್ಡ್ದು ಮತ್ತು ರೈತರ ಸಾಲ, ಕಬ್ಬನ್ನ ಬೆಳೆ ನಿಗದಿ ಮತ್ತು ಏನು ಅತಿವೃಷ್ಟಿ ಅನಾವೃಷ್ಟಿ ಆಗಿತ್ತು ರಾಜ್ಯದಲ್ಲಿ, ಸರಿಯಾಗಿ ಪರಿಹಾರ ಸಿಗದಿರೋಂಥ ವಿಚಾರ ತಮಗೆಲ್ಲ ಗೊತ್ತಿದೆ. ಅದನ್ನು ಚರ್ಚೆ ಮಾಡಿ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ರೆ, ಅವೇನಾರ ವಿಧಾನಸೌಧದಲ್ಲಿ, ಸುವರ್ಣಸೌಧದಲ್ಲಿ, ಬೆಳಗಾವಿ ಸುವರ್ಣಸೌಧದಲ್ಲಿ ಇವರೇನಾದರೂ ಚರ್ಚೆ ಮಾಡಿಲ್ಲ, ಪ್ರಸ್ತಾಪ ಮಾಡಿಲ್ಲ ಅಂತಂದರೆ ನಾವು ಕೂಡ ಕಪ್ಪು ಬಟ್ಟೆ ಪ್ರದರ್ಶನವನ್ನು, ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅಂತೇಳಿ ನಾವು ಈ ಸರ್ಕಾರಕ್ಕೆ ನಾವು ಆಗಲೇ ಮೆಮೊರಂಡಮ್ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳೇ ಖುದ್ದಾಗಿ ಕೊಟ್ಟಿದ್ದೀವಿ. ಅದಕ್ಕೆ ನಾವು ಕರೆದು ಮಾತಾಡ್ತೀವಿ ಅಂತ ಹೇಳಿದ್ರೆ ಅವ್ರ ಮೇಲೆ ನಮಗೆ ವಿಶೇಷವಾದ ಗೌರವ ಇದೆ. ಯಾಕೆಂದರೆ ಸಿದ್ದರಾಮಯ್ಯವರು ನಾವು ಹತ್ರದಿಂದ ಭಾರಿ ಒಡನಾಡಿ ಇದೆ, ಅವ್ರ ಮೇಲೆ ನಮಗೆ ನಂಬಿಕೆ ಇದೆ. ಒಂದು ಅವಕಾಶ ಕೊಟ್ಟು ನೋಡೋಣ ಅಂತೇಳಿ ನಾವು ನಮ್ಮ ಒಕ್ಕೂಟ, ಯಾಕೆಂದರೆ ಏಕ್ದಮ್ ನಾವು ಇದು ಮಾಡೋದು ಬೇಡ, ಒಂದು ಅವಕಾಶ ಕೊಟ್ಟು ಮಾಡೋಣ ಅಂತೇಳಿ ನಮ್ಮ ಎಲ್ಲ ರಾಜ್ಯ ಕಮಿಟಿ ಎಲ್ಲ ನಮ್ಮ ಮುಖಂಡರುಗಳು ಕೂತು ಚರ್ಚೆ ಮಾಡಿ ಮೊನ್ನೆ ಬೆಂಗಳೂರಿನಲ್ಲಿ ನವೆಂಬರ್ 27ನೇ ತಾರೀಕು ಗಾಂಧಿ ಭವನದಲ್ಲಿ ಕೂತು ಚರ್ಚೆ ಮಾಡಿ ನಮ್ಮ ಒಕ್ಕೂಟದಲ್ಲಿ ಇವತ್ತೇನು ಚರ್ಚೆ ನಡೀತು ಅದನ್ನು ನಾವು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೇವೆ CM ಅವ್ರಿಗೆ. ಅವ್ರು ಆಯಿತು ಅಂತ ಒಪ್ಕೊಂಡಿದ್ದಾರೆ. ಸೆಷನ್ ಸ್ಟಾರ್ಟ್ ಆಗೋಕ್ಕಿಂತ ಫಸ್ಟೇನೆ ನಮ್ಮ ಕರೆದು ಸಭೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸುವರ್ಣಸೌಧದಲ್ಲಿ. ಮಾಡಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನಾವು ಈ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದೇವೆ
ಅಂದ್ರೆ ನೀವೇ ಹೇಳ್ದಂಗೆ ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ ಮುಂದೆ ಹೋರಾಟ.
ಸರ್. ಸುವರ್ಣಸೌಧದಲ್ಲಿ ರೈತರ ವಿಚಾರ, ವಕ್ಸು ಮತ್ತು ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು, ಬಡ ಮಕ್ಕಳಿಗೆ ಉಚಿತವಾಗಿ ವಿದ್ಯಾಭ್ಯಾಸವನ್ನು ಕೊಡಬೇಕು, ಖಾಸಗಿ ಆಸ್ಪತ್ರೆಗಳಲ್ಲಿ ಯಾವುದೇ ಒಬ್ಬ ಬಡ ರೈತನ ಮಗ ಬಡವರು ಹೋದರೆ 50% ಆಗಿರುವಂಥ ಬಿಲ್ಲಲ್ಲಿ 50% ಡಿಸ್ಕೌಂಟ್ ಕೊಡಿಸ್ಬೇಕು, ಸರ್ಕಾರ ಒಂದು ಆದೇಶ ಮಾಡಬೇಕು ಅಂತ ನಾವು ಮೆನ್ಷನ್ ಮಾಡಿದ್ದೀವಿ. ಅದಕ್ಕೆ ಮುಖ್ಯಮಂತ್ರಿಗಳು ನಾವು ಚರ್ಚೆ ಮಾಡಿ ಮಾತಾಡಿ ಕರೆದು ಮಾತಾಡಿ ಸುವರ್ಣಸೌಧದಲ್ಲಿ ಅಧಿವೇಶನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರೆ ಅವ್ರ ಮೇಲೆ ನಮಗೆ ಗೌರವ ಇದೆ ಸರ್. ಅದರಿಂದಾಗಿ ನಾವು ವಿಧಾನಸೌಧ ಮುತ್ತಿಗೆಯನ್ನು ನಾವು ಹಿಂಪಡೆದಿದ್ದೇವೆ. ನಮ್ಮದು ಯಾವುದೇ ಥರದ ಬೆಂಬಲವಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟದ ವತಿಯಿಂದ ಯಾವುದೇ ಥರದ ಸುವರ್ಣಸೌಧ ಮುತ್ತಿಗೆಗೆ ನಮ್ಮ ಬೆಂಬಲವಿಲ್ಲ
ಯಾರು ಸರ್, ಯಾರು ಮಾಡ್ತಿದ್ರು ಸರ್ ಅದಕ್ಕೆ?
ಸರ್. ಯಾರೋ ಗೊತ್ತಿಲ್ಲ, ಯಾರು ಮಾಡ್ತಾರೋ ಗೊತ್ತಿಲ್ಲ
ಯಾವ ಬಣ ಏನೋ ಒಂದು ಹೆಸರೇನಿಲ್ವಾ ಸರ್?
ಸರ್. ಈಗ ಬಣಗಳೇನು ಒಂದೇ ಇಲ್ಲ. ನಂಜುಂಡಸ್ವಾಮಿ ಅವ್ರದ್ದು ಇತ್ತಲ್ಲ ಹಿಂದೆ, ಆ ರೀತಿ ಏನು ಒಂದೇ ಬಣ ಇಲ್ಲ. ಇಲ್ಲಿ ಹಲವಾರು ಬಣಗಳಾಗಿದೆ. ಯಾವ ಕೆಲವು ಬೆರಳೆಣಿಕೆಯಷ್ಟು ಬಣಗಳು ಸುವರ್ಣಸೌಧವನ್ನ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿದರು. ಅದು ವಿಚಾರ ನಮ್ಗೆ ಗಮನಕ್ಕೆ ಬಂದ್ಮೇಲೆ ನಾವು ಕೂಡಲೇ ರಾಜ್ಯ ಕಮಿಟಿ ಸಭೆ ಕರೆದಿ ಬೆಂಗಳೂರಿನಲ್ಲಿ 27ನೇ ತಾರೀಕು. 28ನೇ ತಾರೀಕು ಮುಖ್ಯಮಂತ್ರಿಗಳು ನಮಗೆ ಅವಕಾಶವನ್ನು ಕೊಟ್ಟು ಚರ್ಚೆ ಮಾಡಿದಾಗ ಒಪ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನಾವು ಅವ್ರಿಗೆ ಅವಕಾಶವನ್ನು ಕೊಡ್ತಿದ್ದೀವಿ ಸರ್.
ಯಾರು?
ನಮ್ಗೇನಾರ ನಾವು ಕೇಳಿದ ಬೇಡಿಕೆಗಳಿಗೆ ಇತ್ಯರ್ಥ ಆಗಿ ಮತ್ತೊಂದು ಮಗದೊಂದು ಚರ್ಚೆ ಆಗಿಲ್ಲ ಅಂತಂದ್ರೆ ಜನವರಿಯಿಂದ ಹಗಲು ರಾತ್ರಿ ಧರಣಿನ ವಿಧಾನಸೌಧ ಮುತ್ತಿಗೆ ಇರ್ಬೋದು, ಮುಖ್ಯಮಂತ್ರಿಗಳ ನಿವಾಸ ಮುತ್ತಿಗೆ ಹಾಕ್ಬೋದು
ಓಕೆ ಸರ್, ನೀವ್ ಹೇಳೋದು ಒಪ್ಕೊಳ್ಳೋಣ ಅಂತ. ಯಾರು ಬೇರೆಯವ್ರು ಯಾರು ಏನಕ್ಕೆ ಅವ್ರು ಬೆಂಬಲ ಕೊಡಲ್ಲ ಅಂತ ಸರ್? ಏನ್ ಸಂಘಟನೆ ಹೆಸರು ಏನಿಲ್ವ ಅದಕ್ಕೆ ಅಂತ?
ಸರ್. ಈಗ ಯಾರ್ಯಾರೋ ಕೆಲವರು ಹಿರಿಯ ಮುಖಂಡರುಗಳ ಮಕ್ಕಳು ಸುವರ್ಣಸೌಧವನ್ನು ಏಕೀಕರಣ ಮಾಡಬೇಕು ಎಲ್ಲ ರೈತ ಸಂಘನ ಅಂತೇಳಿ ಹೊರಟಿದ್ದಾರೆ. ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಏನೋ ಮಾಡಲಿ, ತೊಂದರೆ ಇಲ್ಲ. ಇದು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯಲ್ಲಿ ಇದೀವಿ ನಾವು. ನಾವೇನು ಬ್ರಿಟಿಷ್ನವ್ರ ಆಡಳಿತದಲ್ಲಿಲ್ಲ. ನಾವು ಆ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲವಿಲ್ಲ.
ಏನ್ ಹೆಸರೇನಿಲ್ವ ಅಂದ್ರೆ ಸರ್, ಅದು ಓಕೆ ಒಪ್ಕೊಳ್ಳೋಣ, ಬೆಂಬಲ ಕೊಡೋದು ನೀವು ನಿಮಗೆ ಸೇರಿದ್ದದು. ಅವ್ರು ಯಾರು ಏನ್ ಅಂತ ಒಂಚೂರು ಹೇಳ್ಬೇಕಲ್ಲ ಸರ್.
ಈಗ ತಮಗೆಲ್ಲ ಗೊತ್ತಿದೆಯಲ್ಲ ಸರ್, ಈಗ ಮಾಧ್ಯಮದಲ್ಲೆಲ್ಲ ತಾವು ನೋಡ್ತಾ ಇದ್ದೀರಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಿ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಮಗ ಇರ್ಬೋದು, ಪುಟ್ಟಣ್ಣವ್ರ ಮಗ ಅವ್ರು ಇರ್ಬೋದು, ಈ ಯಾರೋ ಇನ್ನೊಬ್ರು ಯಾರೋ ಯಾರೋ ಇರ್ಬೋದು, ಏಕೀಕರಣ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಏಕೀಕರಣ ಮಾಡಿದ್ಮೇಲೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಪಿತಾಮಹರು ರೈತ ಸಂಘ ಮಾಡಿದ್ರಲ್ಲ, ಅವ್ರಗಳಿಗೆ ಯಾಕೆ ಕೋವಿಡ್ ಹೊಡ್ಕೊ ಬಂದ್ರು ರೈತ ಸಂಘದವ್ರೆ? ಈಗ ಮುಂದ್ಲೇರ್ ಹೋದಂಗಲ್ಲ, ಹಿಂದ್ಲೇರ್ ಬರೋದು. ಈಗ ಉಳುಮೆ ಮಾಡ್ತೀವಲ್ಲ ಸರ್, ಒಂದೇರಲ್ಲಿ ಮುಂದ್ಲೇರ್ ಹೆಂಗ್ ಹೋಯ್ತು ಹಿಂದ್ಲೇರ್ ಹಂಗೆ ಹೋಯ್ತಾ ಇರ್ತದೆ. ಅದರಿಂದಾಗಿ ಇವೆಲ್ಲ ಆಗ್ದಿರೋ ಕೆಲಸ, ಏನೋ ಅವ್ರವ್ರ ಇಷ್ಟ
ಅಂದ್ರೆ ನೀವು ಹೇಳ್ತೀರ ಕೆಲವು ರೈತ ಸಂಘಟನೆಗಳು ಅಂತ ಅಂತೀರಾ, ಹೆಸರಿಲ್ಲ ಅಂತ ಅಂದ್ರೆ ಕೆಲವು ಯಾವ
ಸರ್. ಕೆಲವು ಬೆರಳಿಕೆ ಅಷ್ಟೇ ಸರ್. ಈಗ ಇಲ್ಲೇ ಉಟ್ಕೊಂಡು ಇಲ್ಲೇ ಎತ್ಕೊಂಡು ನೂರಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿರೋ ಕತೆ ಏನಾಗ್ಬೇಕು ಸರ್? ಬರ್ತಾರೆ, ಹಿಂಗ್ ಹೋಗ್ತಾರೆ, ಇವರೆಲ್ಲ ಬರ್ತಾರೆ, ಎಲ್ಲ ಆಡ್ತಾರೆ ಸರ್. ಅವ್ರು ಕಟ್ಕೊಂಡು ನಾವೇನ್ ಮಾಡ್ಕೊಂಡ್ ಸರ್, ನಮ್ದು ನಾವು ಮಾಡ್ತೀವಿ ಸರ್, ಅವ್ರದವ್ರು ಮಾಡ್ಕೊಳ್ಳಿ. ನಮ್ದು ಏನಂದ್ರೆ ಸುವರ್ಣಸೌಧ ಮುತ್ತಿಗೆ ವಿಚಾರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟದಿಂದ ಯಾವುದೇ ತರದ ಬೆಂಬಲವಿಲ್ಲ. ನಾವು ಕೆಲವು ಬೇಡಿಕೆಗಳು ಇಟ್ಟಿದ್ದೇವೆ. ಆ ಬೇಡಿಕೆನ ಸುವರ್ಣಸೌಧದಲ್ಲಿ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟಂತ ಅರಣ್ಯ ಮಂತ್ರಿ, ರೆವಿನ್ಯೂ ಮಂತ್ರಿ ಮತ್ತೆ ವಕ್ಫ್ ಬೋರ್ಡ್ ವಿಚಾರದಲ್ಲಿ ವಸತಿ ಸಚಿವರು ಅವ್ರು ವಿಚಾರಣೆ ಮಾಡಿ ರೈತರಿಗೆ ಯಾವುದೇ ತರದ ಅನ್ಯಾಯ ಆಗದಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಅವಕಾಶ ಕೊಟ್ಟಿವಿ ಸರ್. ಅದೇನ್ ಬರ್ತದೆ ಸರ್ ಸುವರ್ಣಸೌಧದಲ್ಲಿ ಅಧಿವೇಶನದಲ್ಲಿ ನೋಡಿ ಮುಂದಿನ ದಿನದಲ್ಲಿ ಹೋರಾಟವನ್ನ ಯಾವ ರೀತಿ ಮಾಡಬೇಕು, ರಾಜ್ಯಾದ್ಯಂತ ಜನನ ಸೇರಿಸಿ ರೈತರನ್ನ ರಾಜ್ಯಾದ್ಯಂತ ಬೆಂಗಳೂರಿನಲ್ಲಿ ಯಾವ ಮಟ್ಟಕ್ಕೆ ಮಾಡಬೇಕು ಅಂತೇಳಿ ನಮ್ಮ ರಾಜ್ಯ ಕಮಿಟಿ ತೀರ್ಮಾನ ಮಾಡಿ ಮಹಾ ಒಕ್ಕೂಟದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬೀರಪ್ಪ ದೇಶನೂರವ್ರ ಸಮ್ಮುಖದಲ್ಲಿ ನಾವೆಲ್ಲ ಸೇರಿ ಚರ್ಚೆ ಮಾಡಿ ನಾವು ಹೋರಾಟಕ್ಕೆ ಎತ್ಕೋತೀವಿ ಸರ್.
ಅಂದ್ರೆ ನೀವ್ ಹೇಳ್ತಿರುವಂತದ್ದು ಪ್ರೊಫೆಸರ್ ನಂಜುಂಡ ಅವರ ಮಗ ಇರ್ಬೋದು, ಮತ್ತೆ ಇನ್ನಿತರ ಮಾಡ್ತಾ ಇರುವಂತಹ ಸುವರ್ಣಸೌಧ ಮುತ್ತಿಗೆ ಬಗ್ಗೆ ನಿಮ್ಮ ಒಕ್ಕೂಟದಿಂದ ಬೆಂಬಲ ಇಲ್ಲ?
ಇಲ್ಲ ಸರ್, 100ಕ್ಕೆ 100 ಇಲ್ಲ ಸರ್, ಇಲ್ಲ ಸರ್.
ಇಲ್ಲ ಇಲ್ಲ. ಅಂದ್ರೆ ಮೈಸೂರು ಭಾಗದಲ್ಲಿ ಈಗ ಇಲ್ಲಿ ಒಂದಷ್ಟು ಓಡಾಡ್ತಿದ್ದಾರೆ, ಅವರು ಮಾಡ್ತಾ ಇರುವಂತದ್ದು ಏನಾದ್ರು ನಿಮ್ಗೆ ಎಬ್ಸ್ಮುಕ್ಸ್ ಆಗ್ತಿದ್ಯಾ ಅನ್ನುವಂಥದ್ದು?
ಈಗ ನಾವು ಮೈಸೂರು ಭಾಗದವರೇ ಅಲ್ವಾ
ಬಡಕಲು ನಾಗೇಂದ್ರ ಇರ್ಬೋದು, ಬಸವರಾಜ್ ಇರ್ಬೋದು, ಹೊಸಕೋಟೆ ಬಸವರಾಜ್ ಇವರೆಲ್ಲ ಮಾಡ್ತಾ ಇರುವಂತದ್ದು ಪ್ರಯತ್ನ ಅದೇ.
ಸರ್? ಈಗ ಬೆಡಗಲ್ಪುರ್ ನಾಗೇಂದ್ರ ಇರ್ಬೋದು, ಹೊಸಕೋಟೆ ಬಸವರಾಜ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು ಸರ್. ಅವರ ಗುಂಪುಗಾರಿಕೆ ಏನಿದೆ ಅವ್ರು ಮಾಡ್ತಾರೆ, ನಮ್ಮ ಗುಂಪುಗಾರಿಕೆ ಏನಿದೆ ನಾವು ಮಾಡ್ತೀವಿ. ಇದು ಯಾರು ಕಟ್ಟಾಳೋದಕ್ಕೆ, ಇದು ಬ್ರಿಟಿಷ್ನವ್ರ ಕಾಲನೂ ಅಲ್ಲ, ಇಲ್ಲಿ ಗುಲಾಮ್ಗಿರಿಗೆ ಯಾರು ನಾವೇನು ಕೈ ಕಟ್ಟಿ ಹಾಕೊಂಡು ಇಲ್ಲ ಅಂತ ಭ್ರಮೆನೇ ಇಲ್ಲ. ಅರ್ಥ ಆಯ್ತಲ್ಲ
ಯಾಕಂದ್ರೆ ನೀವು ಹಿಂದೆ ಓಪನ್ ಆಗಿ ಮಾತನಾಡಿದ್ರಿ, ಯಾಕೆ ರೈತ ಸಂಘ ಅಂತ ಇರ್ಬೋದು, ಹೆಸರು ಮಾತ್ರ ರೈತ ಸಂಘ ಇದೆ, ಬೇರೆ ತರ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ ಅಂತ ನೀವೇ ಆಸ್ತಿಗಳನ್ನು ಮಾಡಿದ್ದಾರೆ, ಅಕ್ರಮವಾಗಿ ಸೈಟ್ಗಳೆಲ್ಲ ಮಾಡಿದ್ದಾರೆ, ಒಂದಷ್ಟು ಮಾತನಾಡಿದ್ರಿ. ಆ ರೀತಿ ಆ ಹಿನ್ನೆಲೆಯಲ್ಲಿ ಸಂಘಟನೆಗಳು ಇದ್ದಾವೆ, ಅದಕ್ಕೆ ನೀವು ಬೆಂಬಲ ಕೊಡ್ತಿಲ್ಲ ನಿಮ್ ಸಂಘಟನೆ ಅಂತ.
ಸರ್? ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟ ಸುವರ್ಣಸೌಧ ಮುತ್ತಿಗೆಗೆ ಯಾವುದೇ ಥರದ ಸಪೋರ್ಟ್ ಇಲ್ಲ, ಯಾವುದೇ ಥರ ರೀತಿಯ ಒಪ್ಪಂದ ಇಲ್ಲ. ಬೆಳಿಗ್ಗೆ ಒಪ್ಪಂದ ಮಾಡಿ ರಾತ್ರಿ ಕಾಲ ಕಟ್ಕೊಳ್ಳೋ ಪರಿಸ್ಥಿತಿ ಮಹಾ ಒಕ್ಕೂಟಕ್ಕೆ ಬಂದಿಲ್ಲ, ಬರೋದೂ ಇಲ್ಲ
ಅದೇ ಆ ಸಂಘಟನೆಗಳು ಆ ತರ ಇವೆ, ಅದಕ್ಕೆ ನೀವು ಆ ಸಂಘಟನೆಗಳ ಜೊತೆ ಹೋಗ್ತಿಲ್ವಾ ಅಂತ.
ಸರ್. ನಮ್ಮ ಕೊನೆ ಉಸಿರಿರೋವರೆಗೂ ಬೆಳಿಗ್ಗೆ ಸ್ಟ್ರೈಕ್ ಮಾಡಿ ರಾತ್ರಿ ಕಾಲು ಕಟ್ಕೊಳ್ಳೋ ಪರಿಸ್ಥಿತಿ ನಮ್ಗಿನ್ನೂ ಬಂದಿಲ್ಲ. ನಮ್ಮ ಕಾರ್ಯಕರ್ತರು ಶಕ್ತಿವಂತರಾಗಿದ್ದಾರೆ, ಯುಕ್ತಿವಂತರಾಗಿದ್ದಾರೆ. ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಮಹಾ ಒಕ್ಕೂಟದ ಒಬ್ಬ ಪ್ರಜೆನೂ ನಮ್ಗೆ ಒಬ್ಬ ಶಾಸಕ, ಒಬ್ಬ MP ಇದ್ದಂಗೆ ಆ ರೀತಿಯಲ್ಲಿ ಗೌರವಿಸ್ಕೊಂಡು ನಾವು ಹೋಗ್ತಾ ಇರೋದು. ನಾವೇ ಲೀಡರ್ ಆಗ್ಬೇಕು, ನಮ್ದೇ ನಡಿಬೇಕು ಅನ್ನೋದೇ ನಮ್ಮ ಒಕ್ಕೂಟದಲ್ಲಿ ಯಾರ್ದು ಇಲ್ಲ. ನಾವೆಲ್ಲ ಸಮಾನತೆಯ ಜೀವನ ಮಾಡ್ಕೊಳ್ತಾ ಇರೋರು. ಅದರಿಂದಾಗಿ ನಮ್ಮ ಒಕ್ಕೂಟ ಭಾರಿ ಗಟ್ಟಿಯಾಗದೆ ಈ ರಾಜ್ಯದಲ್ಲಿ, ಈ ರಾಜ್ಯದ 31 ಜಿಲ್ಲೆನಲ್ಲಿ. ನೀವು ಬೇಕಾದ್ರೆ ನೀವೆಲ್ಲ ನಾವೆಲ್ಲ ಕೆಲವು ಕಡೆ ನಾವು ಕಾರ್ಯಕ್ರಮ ಮಾಡಿರೋ ತಾವು ನೋಡಿ, ಏನು 40 ವರ್ಷ 50 ವರ್ಷ ನಮ್ದಿದೆ, ನಮ್ಮ ತಂದೆಯವ್ರದ್ದಿದೆ, ನಮ್ಮ ತಾತವ್ರದ್ದಿದೆ ಕೊಡುಗೆ ಅಂತಾರಲ್ಲ, ಅವರು ಕಾರ್ಯಕ್ರಮಗಳು ಮಾಡಿದಾಗ ನೋಡಿ, ನಮ್ಮ ಮಹಾ ಒಕ್ಕೂಟ ಕಾರ್ಯಕ್ರಮ ಮಾಡಿದಾಗ ತಾವು ನೋಡಿ, ಪರೀಕ್ಷೆ ಮಾಡಿ, ತಮ್ಗೆಲ್ಲ ಗೊತ್ತಿದೆ ಮಾಧ್ಯಮದವ್ರಿಗೆ, ತಮ್ಮ ಮಾಧ್ಯಮದವ್ರಿಗೆ ಎಲ್ಲ ಗೊತ್ತಿರ್ತದೆ. ನೀವು ಯಾರ್ಯಾರ ಹಣೆ ಬರ ಹೆಂಗ್ ಸುರಿಬೇಕು, ಹೆಂಗ್ ಬರಿಬೇಕು ಚೆನ್ನಾಗಿ ಕಲ್ತಿದ್ರಿ ನೀವು, ನಾವೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಅದರಿಂದಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ಮಹಾ ಒಕ್ಕೂಟಕ್ಕೆ ಆ ಥರ ಭ್ರಮೆ ನೀವಿಲ್ಲ. ಯಾರೋ ಸ್ಟೇಜ್ ಹಾಕಿರ್ತಾರೆ, ಯಾರೋ ಹೋಗಿ ಮೈಕ್ ಹಿಡ್ಕ ಮಾತಾಡೋಂಥ ಭ್ರಮೆ ಇಲ್ಲ. ರಂಗನೂ ನಾವೇ ಕಟ್ತೀವಿ, ಗೆಜ್ಜೆನೂ ನಾವೇ ಕಟ್ತೀವಿ, ಕುಣಿತನೂ ನಾವೇ ಹಾಕ್ತೀವಿ. ಅರ್ಥ ಆಯ್ತಲ್ಲ? ಅದರಿಂದ ಅಷ್ಟು ಹೇಳ್ತಾ ನನ್ನ ಇಷ್ಟೆಲ್ಲ ಮಾತಾಡಲು ತಾವೆಲ್ಲ ಅವಕಾಶ ಕೊಟ್ಟಲ್ಲ ನಿಮ್ಗೆಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ನಮಸ್ಕರಿಸ್ತಾ, ನಮ್ಮ ಈ ಸಭೆ ಮುಖಾಂತರ ಈ ರಾಜ್ಯದ ಜನತೆಗೆ 6.5 ಕೋಟಿ 7 ಕೋಟಿ ಜನತೆಗೆ, ಈ ರಾಜ್ಯದ ರೈತರು, ಮುಗ್ಧ ರೈತರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ತಾವು ಹೋರಾಟ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್.